ನಗರದ ವಾಮಂಜೂರು ಬಳಿಯ ಸೆಕೆಂಡ್ ಹ್ಯಾಂಡ್ ಬಜಾರ್ನಲ್ಲಿ ಪಿಸ್ತೂಲ್ನಿಂದ ಗುಂಡು ಹಾರಿ ಯುವಕನೋರ್ವನು ಗಾಯಗೊಂಡ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆರೋಪಿತನು ಕತೆ ಕಟ್ಟಿ ಎರಡೆರಡು ಬಾರಿ ನಮ್ಮ ತನಿಖೆಯ ದಾರಿ ತಪ್ಪಿಸಲು ಯತ್ನಿಸಿದ್ದಾನೆಂದು ಪೊಲೀಸ್ ಕಮಿಷನರ್ ಅನುಪಮ್ ಅಗರ್ವಾಲ್ ಮಾಧ್ಯಮಕ್ಕೆ ತಿಳಿಸಿದ್ದಾರೆ. ಜನವರಿ ಆರರಂದು ಸಂಜೆ ಅದ್ದು ಅಲಿಯಾಸ್ ಬದ್ರುದ್ದೀನ್ ಎಂಬಾತ ಪರವಾನಗಿ ಇಲ್ಲದ ಪಿಸ್ತೂಲ್ ಅನ್ನ ತನ್ನ ಅಂಗಡಿಯಲ್ಲಿ ಕುಳಿತುಕೊಂಡು ಪರೀಕ್ಷಿಸುತ್ತಿದ್ದ ವೇಳೆ ಆತ ಟ್ರಿಗರ್ ಒತ್ತಿದ್ದಾನೆ. ಪರಿಣಾಮ ಅಂಗಡಿಯಲ್ಲಿ ಕುಳಿತಿದ್ದ ಮೊಹಮ್ಮದ್ ಸಫಾನ್ ಎಂಬಾತನಿಗೆ ಗುಂಡು ತಗುಲಿದೆ. ಗಾಯಗೊಂಡ ಆತನನ್ನ ಜನಪ್ರಿಯ ಆಸ್ಪತ್ರೆಗೆ ರವಾನಿಸಲಾಗಿದೆ. ಪ್ರಕರಣದ ಬಗ್ಗೆ ಪೊಲೀಸ್ ಕಮಿಷನರ್ ಅನುಪಮ್ ಅಗರ್ವಾಲ್ ಮಾತನಾಡಿ, ಸದ್ಯ ಘಟನೆಗೆ ಸಂಬಂಧಿಸಿದಂತೆ ಗ್ರಾಮಾಂತರ ಠಾಣೆಯಲ್ಲಿ ಎಫ್ಐಆರ್ ದಾಖಲಿಸಿ ತನಿಖೆ ನಡೆಸಲಾಗುತ್ತಿದೆ. ಆರೋಪಿಯು ಎರಡು ಬಾರಿ ಪೊಲೀಸರ ತನಿಖೆ ದಾರಿ ತಪ್ಪಿಸುವ ಕೆಲಸ ಮಾಡಿದ್ದಾನೆ. ಮೊದಲು ಗಾಯಾಳು ಸಫ್ವಾನ್ ಕೈಯಲ್ಲಿರುವಾಗಲೇ ಪಿಸ್ತೂಲ್ನಿಂದ ಮಿಸ್ಫೈರ್ ಆಗಿ ಗುಂಡು ಹೊಟ್ಟೆಗೆ ತಗುಲಿ ಗಾಯವಾಗಿದೆ ಎಂದು ಗಾಯಾಳು ಯುವಕನಿಂದಲೇ ಸುಳ್ಳು ಹೇಳಿಕೆ ಹೇಳಿಸಿದ್ದಾನೆ. ತನಿಖೆ ನಡೆಸಿದಾಗ ಇದು ಸುಳ್ಳು ಎಂದು ತಿಳಿದು ಬಂತು. ಅದಕ್ಕಾಗಿ ಸಿಸಿ ಕ್ಯಾಮೆರಾ ಪರಿಶೀಲನೆ ನಡೆಸಿದ್ದೆವು. ಆ ಬಳಿಕ ಮತ್ತೊಂದು ಕತೆ ಕಟ್ಟಲು ಶುರು ಮಾಡಿದ್ದಾನೆ. ಈ ಪಿಸ್ತೂಲು ಬಜ್ಪೆಯ ಭಾಸ್ಕರ್ ಎಂಬ ವ್ಯಕ್ತಿಯದ್ದು. ಆತ ಅದನ್ನು ಬಿಟ್ಟು ಹೋಗಿದ್ದ. ಘಟನೆ ನಡೆದ ಬಳಿಕ ಆತ ಈ ರೀತಿಯ ಕತೆ ಕಟ್ಟಿ ಹೇಳಲು ತಿಳಿಸಿದ್ದ ಎಂದು ತಿಳಿಸಿದ್ದಾನೆ ಎಂದು ಹೇಳಿದ್ದಾರೆ. ಆಗ ಅಲರ್ಟ್ ಆದ ಪೊಲೀಸರು ಬದ್ರುದ್ದೀನನ್ನ ವಶಕ್ಕೆ ತೆಗೆದುಕೊಂಡು ಸರಿಯಾಗಿ ತನಿಖೆ ನಡೆಸಿದಾಗ ಸತ್ಯ ಸಂಗತಿ ಹೊರಬಿದ್ದಿದೆ. ಈ ಪರವಾನಗಿ ಇಲ್ಲದ ಪಿಸ್ತೂಲ್ ಅನ್ನ ಮೂಡುಶೆಡ್ಡೆ ನಿವಾಸಿ ಇಮ್ರಾನ್ ಎಂಬಾತ ಅದ್ದು ಅಲಿಯಾಸ್ ಬದ್ರುದ್ದೀನ್ಗೆ ನೀಡಿದ್ದನು. ಇಮ್ರಾನ್ಗೆ ಈ ಪಿಸ್ತೂಲ್ ಕೇರಳ ಮೂಲದ ವ್ಯಕ್ತಿಯಿಂದ ದೊರಕಿದೆ. ಇದೀಗ ಪೊಲೀಸ್ ತಂಡ ಆತನನ್ನ ತಲಾಶ್ ಮಾಡಲು ಕೇರಳಕ್ಕೆ ಹೋಗಿ ಹುಡುಕಾಟುತ್ತಿದ್ದಾರೆ. ಸದ್ಯ ಬದ್ರುದ್ದೀನನ್ನ ಅರೆಸ್ಟ್ ಮಾಡಲಾಗಿದೆ. ಆತ ರೌಡಿ ಶೀಟರ್ ಎಂಬ ಮಾಹಿತಿ ಇದೆ. ಸಫ್ವಾನ್ ಕೂಡ ಈತನ ತಂಡದವನೇ ಆಗಿದ್ದು, ಆದ್ದರಿಂದ ಇವರು ತಮ್ಮನ್ನ ದಾರಿ ತಪ್ಪಿಸಲು ಯತ್ನಿಸಿದ್ದಾರೆ ಎಂದು ಪೊಲೀಸ್ ಕಮಿಷನರ್ ಹೇಳಿದ್ದಾರೆ.
ಕಿರಣ್ ಕಿರಣ್ ಕಿರಣ್.
ಸೊ ಸ್ಟೋರಿ ಹೇಗಿದೆ, ಆರನೇ ತಾರೀಕಿಗೆ ಮಧ್ಯಾಹ್ನ ವಾಮಂಜೂರ್ ಲಿಮಿಟಲ್ಲಿ ಒಬ್ಬ ಬದ್ರುದ್ದೀನ್ ಅವರದ್ದು ಅನ್ನ ಗುಜರಿ ಅಂಗಡಿಯಲ್ಲಿ ಒಂದು ಗನ್ ಶಾಟ್ ಅನ್ನ ಇನ್ಸಿಡೆಂಟ್ ರಿಪೋರ್ಟ್ ಆಗ್ತದೆ. ಗನ್ ಶಾಟ್ ಅರೌಂಡ್ ಮಧ್ಯಾಹ್ನ ನಾಲ್ಕು ನಾಲ್ಕೂವರೆಗೆ ಅದು ಅನ್ನ ಆಯಿತು. ಆವಾಗ ಅವರು ಅಂಗಡಿಯಲ್ಲಿ ಬದ್ರುದ್ದೀನ್ ಮತ್ತು ಅವರು ಎದುರುಗಡೆ ಈ ಗನ್ ಶಾಟ್ ವಿಕ್ಟಿಮ್ ಸಫ್ವಾನ್ ಅವರು ಅನ್ನ ಅವರು ಕೆಳಗಡೆ ಸೋಫಾ ಮೇಲೆ ಕೂತಿದ್ದಾರೆ.
ಸೊ ವಿಟ್ನೆಸ್ ಪ್ರಕಾರ ಆ, ಆವಾಗ ಈ ವೆಪನ್ ನನ್ನ ಬದ್ರುದ್ದೀನ್ ಕೈಯಲ್ಲಿತ್ತು. ಆ್ಯಂಡ್ ಆವಾಗ ಅವರು ಚೆಕ್ ಮಾಡುವಾಗ ಅದರಿಂದ ನಾ ಫೈರಿಂಗ್ ಆಯಿತು. ಆ್ಯಂಡ್ ಒಂದು ಅಲ್ಲಿ ಪ್ರಿಂಟರ್ ಇತ್ತು, ಆ ಪ್ರಿಂಟರ್ಗೆ ಟಚ್ ಆಗಿ ಇವರನ್ನ ವಿಕ್ಟಿಮ್ ಸಫಾನ ಹೊಟ್ಟೆಗೆ ಇದು ಎಂಟರ್ ಆಯಿತು and it stuck in the stomach only. ಆಮೇಲೆ ಇಮಿಡಿಯೇಟ್ಲಿ ಅವರು ಮೊದಲೇ ಈ ಇನ್ಸಿಡೆಂಟ್ಗೆ ಹೈಡ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಆ, ನಂತರ ಅವ್ರಿಗೆ ಇಂಜುರಿ ಇರೋದ್ರಿಂದ ಅಲ್ಲಿ ಪಕ್ಕದ ಜನಪ್ರಿಯ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿ ವಿಕ್ಟಿಮ್ ಮುಖಾಂತರ ಒಂದು ಅನ ಪೊಲೀಸ್ಗೆ ಅನ ಮೊದಲೇ ಅವರು ಅನ ತಪ್ಪ ಮಾಹಿತಿ ಕೊಡಲಿಕ್ಕೆ ಪ್ರಯತ್ನ ಮಾಡಿದರು ದಟ್ ಸಫ್ವಾನೇ ಅವರು ಅನ ಈ ವೆಪನ್ ಹ್ಯಾಂಡಲ್ ಮಾಡ್ತಿದ್ರು. ಆವಾಗ ಸಫ್ವಾನ್ ಕೈಯಿಂದ ಆಕ್ಸಿಡೆಂಟಲ್ ಫೈರ್ ಆಯಿತು ಆ್ಯಂಡ್ ಅವ್ರಿಗೆ ಇಂಜುರಿ ಆಯಿತು. ಸೊ ನಂತರ ನಾವು ಅನ ಈ ಕೆಲವು ಕಂಪ್ಲೇಂಟ್ ರಿಸೀವ್ ಮಾಡಿ ಆ, ನಮ್ಮವರೆಲ್ಲ ಸ್ಪಾಟ್ ವಿಸಿಟ್ ಮಾಡಿದ್ದಾರೆ. ಸ್ಪಾಟ್ ವಿಸಿಟ್ ಮಾಡುವಾಗ ನಾವು ಎಫ್ ಎಸ್ ಎಲ್ ಮತ್ತು ಬ್ಯಾಲಿಸ್ಟಿಕ್ ಎಕ್ಸ್ಪರ್ಟ್ಸ್ ಕರೆದು ಆ ಸ್ಥಳದ ತಪಾಸಣೆ ಮಾಡಿದ್ವಿ. ಸೊ ನಂತರ ನಮ್ಗೆ ಗೊತ್ತಾಯಿತು that ballistic experts that ಈ ರೀತಿ ಏನ ಸೆಲ್ಫ್ ಇನ್ಫ್ಲಿಕ್ಟೆಡ್ ಅನ್ನ ಇಂಜುರಿ ಸಾಧ್ಯತೆ ಇಲ್ಲ, ವಿಕ್ಟಿಮ್ ಸುಳ್ಳು ಹೇಳಿ ನಮಗೆ ದಾರಿ ತಪ್ಪಿಸ್ತಾ ಇದ್ದಾರೆ. ನಂತರ ನಾವು ಮತ್ತೆ ಗಹನ ತನಿಖೆ ಪ್ರಾರಂಭ ಮಾಡಿದ್ವಿ. ಆ್ಯಂಡ್ ಕೆಲವು ಸಿ ಸಿ ಟಿ ವಿ footage ಮತ್ತು ನಮ್ಮ ಇನ್ವೆಸ್ಟಿಗೇಷನ್ ಪ್ರಕಾರ ನಮ್ಗೆ ಗೊತ್ತಾಯಿತು ದಟ್ ಈ ವೆಪನ್ ಬದ್ರುದಿಂದು ಆ್ಯಂಡ್ ಆವಾಗ ಮಧ್ಯಾಹ್ನ ಇವರು ಈ ಅವ್ರ ಕೈಯಿಂದ ಈ ಫೈರ್ ಆಗಿ ವಿಕ್ಟಿಮ್ ಸಫಾನ್ ಹೊಟ್ಟೆಗೆ ವೆಪನ್ ಎಂಟರ್ ಆಯಿತು. ಎರಡನೇದು, ಅವರು ಈ ಸಮಯದಲ್ಲಿ ನಮಗೆ ಇನ್ನೊಂದು ಇನ್ನೊಮ್ಮೆ ಸರಿ ದಾರಿ ತಪ್ಪಿಸಲಿಕ್ಕೆ ಪ್ರಯತ್ನ ಮಾಡಿದರು ದಟ್ ಈ ವೆಪನ್ ಒಬ್ಬ ಭಾಸ್ಕರ್ ಅವರದ್ದು, ಭಾಸ್ಕರ್ ಬೈ ಮಿಸ್ಟೇಕ್ ಅಲ್ಲಿ ಟೇಬಲಲ್ಲಿ ಏನ ಬಿಟ್ಟು ಹೋಗಿದ್ರು. ಸೊ ಈ ಭಾಸ್ಕರ್ ಮೂಲತಃ ಬಜ್ಪೆ ಅವರು. ಅವ್ರಿಗೆ ನಾವು ಇದು ನಮ್ಮ ಇಂಟ್ರೋಗೇಷನ್ ಮಾಡುವಾಗ ಅವರು ನಮ್ಮಲ್ಲಿ ಹೇಳಿದ್ರು, ಇಲ್ಲ ನಮ್ಗೆ ಈ ರೀತಿ ಹೇಳಲಿಕ್ಕೆ ಅವರು ಫೋರ್ಸ್ ಮಾಡಿದ್ರು, ಬಟ್ ಆದರೆ ಈ ವೆಪನ್ ನಂದು ಇಲ್ಲ. ನಂತರ ನಾವು ನಾ ಬದ್ರುದ್ದೀನ್ಗೆ ನಾವು ನಮ್ಮ ಕಸ್ಟಡಿಗೆ ತಗೊಂಡು ಇಂಟ್ರೋಗೇಟ್ ಮಾಡಿದ್ದೀವಿ. ಆವಾಗ ಅವರು ಒಪ್ಕೊಂಡಿದ್ದಾರೆ ದಟ್ ಈ ವೆಪನ್ ಇವರಿಗೆ ಸುಮಾರು ಒಂದು ದಿವಸ ಹಿಂದೆ ಒಬ್ಬ ಇಮ್ರಾನ್ ಅಂತ ಅವರು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅವರು ಕೊಟ್ಟಿದ್ದಾರೆ. ಆ್ಯಂಡ್ ಮಧ್ಯಾಹ್ನ ಈ ರೀತಿ ಇನ್ಸಿಡೆಂಟ್ ಆಗಿದೆ. ಈ weapon unlicensed weapon, country made pistol, and ಇವರಿಗೆ ಕೆಲವು ದಿವಸ ಹಿಂದೆ ಇಮ್ರಾನ್ಗೆ ಒಬ್ಬ ಕೇರಳ ಮೂಲತಃ ಅವರನ್ನು ಕೊಟ್ಟಿದ್ದಾರೆ. ನಮ್ಮ ತಂಡ ಅವರಿಗೆ ಕೂಡ ಈಗ ಹಿಡಿದು ಹೋಗಿದ್ದಾರೆ. ಸೊ ಈ ಸಂದರ್ಭದಲ್ಲಿ ನಾವು ವಾಮಂಜೂರ್ ಸ್ಟೇಷನಲ್ಲಿ ಒಂದು ಆರ್ಮ್ಸ್ ಆ್ಯಕ್ಟ್ ಮತ್ತು ಕೆ ವಿ ಸೆವೆಂಟಿ ಒಂದು ಸೆಕ್ಷನ್ ಆಗಿ ಕೇಸ್ದು ರಿಜಿಸ್ಟ್ರೇಷನ್ ಮಾಡಿದ್ದೀವಿ ಮತ್ತು ಬದ್ರುದ್ದೀನ್ಗೆ ಈಗ ಈಗಾಗಲೇ ಈ ಕೇಸ್ ಸಂದರ್ಭದಲ್ಲಿ ಅರೆಸ್ಟ್ ಮಾಡಿದ್ದೀವಿ.
ಸರ್, ಈಗ ಈ ಸಫ್ವಾನ್.
ಇನ್ವೆಸ್ಟಿಗೇಟ್ ಮಾಡ್ತಾ ಇದ್ದೀವಿ, ಯಾಕಂದರೆ we are told that misguiding law enforcement agency is also crime. ಆದರೆ ಅವರು ಏನ ಸ್ಟ್ಯಾಂಡ್ ಸಿಕ್ಕಾದ್ರು, but ballistic experts through F S ವರದಿ ಪ್ರಕಾರ ಅದು ಖಚಿತ ಆಯಿತು. ಆ್ಯಂಡ್ then ಅಲ್ಲಿ ಐ ವಿಟ್ನೆಸ್ ಕೂಡ ಇದ್ದರು, ಅವರಿಂದ ಕೂಡ ನಾವು ಈಗ ಮಾಹಿತಿ ಪಡ್ಕೊಂಡಿದ್ದೀವಿ. ಸೊ ಆದರೆ ಇನ್ನೊಂದು ಮಾಹಿತಿ ಇದೆ that background of Badruddin is himself rowdy sheeter, ಅದ್ರ ಜೊತೆಗೆ ಸಫಾನ್ ಇವ್ರದ್ದು ಒಂದು ಒಂದು ಹಳೆ ಒಂದು ಆರ್ಗನೈಸೇಷನ್ ಜೊತೆ ಸಂಪರ್ಕ ಇದೆ. ಅದರಿಂದ ಇವರು ನಮಗೆ ದಾರಿ ತಪ್ಪಿಸಲಿಕ್ಕೆ ಪ್ರಯತ್ನ ಮಾಡ್ತಾರೆ.